ನಮಸ್ಕಾರ, ಸ್ಪೋರ್ಟ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಮೆರೆದ ಸಕ್ರಿಯ ಕ್ರಿಕೆಟ್ ಆಟಗಾರ ದಿನೇಶ್ ಗಾಣಿಗ ಬೈಂದೂರು ಇವರು ಇವತ್ತು ನಮ್ಮ ಸ್ಪೋರ್ಟ್ಸ್ ಕನ್ನಡದ ಆಕ್ಷನ್ ರಿಪ್ಲೇ ನೆನಪುಗಳ ಮಾತು ಮಧುರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ಹಿರಿಯ ಕ್ರಿಕೆಟಿಗರಾದ ಶ್ರೀಯುತ ದಿನೇಶ್ ಗಾಣಿಗ ಇವರಿಗೆ sports Kannada YouTube live channel ವತಿಯಿಂದ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನೀವು ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ವೇಗದ ಎಸೆತಗಳ ಸರದಾರ ಎಂದು ಖ್ಯಾತಿ ಪಡೆದಿದ್ದವರು ಸರ್. ಯಾವ ವಯಸ್ಸಿನಲ್ಲಿ ಕ್ರಿಕೆಟ್ ಕ್ಷೇತ್ರಕ್ಕೆ ಕಾಲಿಟ್ಟದ್ದು?
ನಾನು ನನ್ನ ಹದಿನೇಳನೇ ವಯಸ್ಸಿಗೆ ಟೂರ್ನಮೆಂಟಿಗೆ ನಾನು ಆಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮೊದಲು ಸಾಧಾರಣ ಹತ್ತು ವರ್ಷ ಹತ್ತು ವರ್ಷದಲ್ಲಿ ಸಾಧಾರಣ ಒಂಬತ್ತು ಹತ್ತು ವರ್ಷದಲ್ಲಿ ನಾನು ಅಲ್ಲೇ ಗದ್ದೆಲೆಲ್ಲ ಕ್ರಿಕೆಟ್ ಆಡ್ತಾಯಿದ್ದೆ, ಲೋಕಲ್ ಇದರಲ್ಲಿ. ಆ್ಯಕ್ಚುಲಿ ಟೂರ್ನಮೆಂಟಲ್ಲಿ ಆಡಿದ್ದು ನಾನು ನನಗೆ ಹದಿನೇಳು ವರ್ಷ, P U C first ಇಯರ್ಲಿರುವಾಗ.
okay, ಹಾಂ, ನೀವು ಆಡಿದ ಮೊದಲ ತಂಡ ಯಾವುದು ಸರ್?
ನಾನು ಆಡಿದ ಮೊದಲ ತಂಡ ಟೂರ್ನಮೆಂಟಲ್ಲಿ ಆಡಿದ್ದು ವಿಕ್ರಮ್ ಕ್ರಿಕೆಟ್ ಕ್ಲಬ್ ಫಸ್ಟ್ ಆಡಿದ್ದು ನಾನು. ಮತ್ತು ಅದಕ್ಕಿಂತ ಮೊದಲು ನಮ್ಮದೇ ನಾವೆಲ್ಲ ಮಕ್ಕಳು ಸೇರಿ ಗದ್ದೆಯಲ್ಲಿ ಅಲ್ಲಲ್ಲೆಲ್ಲ ಟೂರ್ನಮೆಂಟಿಗೆ ಹೋಗ್ತಾಯಿದ್ದೆ ನಾನು.
ಓಕೆ,
ಆವಾಗ ನಾನು ಎಂಟನೇ ಕ್ಲಾಸ್, ಏಳನೇ ಕ್ಲಾಸ್, ಎಂಟನೇ ಕ್ಲಾಸಲ್ಲೆಲ್ಲ. ಆಗ ನಮ್ಮದು ರಾಘವೇಂದ್ರ ಕ್ರಿಕೆಟ್ ಕ್ಲಬ್ ಅಂತೇಳಿ ಇತ್ತು.
ಹ್ಞೂ.
ಕಡೆಗೆ ನಮ್ಮ ಸಮಕಾಲೀನ ನಮ್ಮ ಸಮವಯಸ್ಸಿನ ಫ್ರೆಂಡ್ಸೆಲ್ಲ ಕೂಡಿ ಒಂದು ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಅಂಥೇಳಿ ಮಾಡಿ ಅಲ್ಲಿ ಸಹ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಗ್ರೌಂಡಲ್ಲಿ ಬೈಂದೂರು ಗಾಂಧಿ ಮೈದಾನದಲ್ಲಿ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಿನ ಕ್ಯಾರಫಲ್ಲಿ ನಾನು ಫಸ್ಟ್ ಆಡಿದ್ದು ನನ್ನ ಹದಿನೇಳನೇ ವಯಸ್ಸಿಗೆ.
ಸೊ ವಿಕ್ರಮ್ ಬೈಂದೂರು ತಂಡಕ್ಕೆ ಸಾಧಾರಣ ಎಷ್ಟು ವರ್ಷಗಳ ಕಾಲ ಆಡಿದ್ದೀರಿ?
ವಿಕ್ರಮ್ ಬೈಂದೂರು ತಂಡಕ್ಕೆ ಸಾಧಾರಣ ಎಂಬತ್ತೈದನೇ ಇಸ್ವಿ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಇವಾಗಲೂ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಲ್ಲೇ ಇದ್ದೇನೆ ನಾನು. ಬಟ್ ಟೂರ್ನಮೆಂಟೆಲ್ಲ ಆಡೋದು ಸ್ಟಾಪ್ ಆಗಿದೆ. ಟೂ ತೌಸಂಡ್ ಟೆನ್ವರೆಗೆ ನಾನು ಆಡಿದ್ದೇನೆ.
ಈ ನಿಮ್ಮ ವಿಕ್ರಮ್ ಕ್ರಿಕೆಟ್ ಕ್ಲಬ್ ಬೈಂದೂರು ತಂಡದ ಸಾಧನೆಗಳ ಬಗ್ಗೆ ಏನು ಹೇಳ್ತೀರಾ?
ವಿಕ್ರಮ್ ಕ್ರಿಕೆಟ್ ಕ್ಲಬ್ ತಂಡ ಸ್ಟಾರ್ಟ್ ಆದ್ದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ.
ಓಕೆ
ಆವಾಗ ಗಣೇಶ್ ಕಾರಂತರು, ಟಿ ಕೆ ಹುದಾರ್ ಅಂಥೇಳಿ, ಮತ್ತು ಸುರೇಂದ್ರ ಕುಮಾರರು, ಮತ್ತು ಮಧುಸೂದನ್ ಹೆಗಡೆ ಅಂಥೇಳಿ, ಕೆ ಜೆ ದೇವಾಡಿಗರು ಅಂಥೇಳಿ, ರಾಮ್ ಮಾಸ್ಟರ್ ಅಂತೇಳಿ ಎಲ್ಲ ಹೀಗೆ ಸುಮಾರು ಜನ ಅದನ್ನು ಸ್ಟಾರ್ಟ್ ಮಾಡಿದರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ. ಆವಾಗ ಮೆಂಬರದಲ್ಲಿ ಹದಿನಾಲ್ಕು ಹದಿನೈದು ಜನ ಮಾತ್ರ ಇದ್ದಿದ್ದರು. ನಂತರ ಆವಾಗ ಅದು ಹಾರ್ಡ್ ಬಾಲ್ ಕ್ರಿಕೆಟ್ ಕ್ಲಬ್ ಆಗಿ ಸ್ಟಾರ್ಟ್ ಮಾಡಿದ್ದವರು, ಹಾರ್ಡ್ ಬಾಲ್ ಆಗಿ.
ಓಕೆ ಹ್ಞೂ ಹ್ಞೂ
ಮತ್ತು ಆವಾಗ ಭಟ್ಕಳ ಹತ್ತಿರ ಭಟ್ಕಳ ಮತ್ತು ಯಾವುದು ಪಡುಕೋಣೆ ಪಡುಕೋಣೆ ಅಲ್ಲೆಲ್ಲ ಕ್ರಿಕೆಟ್ ಮ್ಯಾಚಿಗೆ ಹೋಗ್ತಾಯಿದ್ರು. ಆದರೆ ಇದು ಕಂಟಿನ್ಯೂಸ್ ಆಗಲಿಲ್ಲ ಅವರಿಗೆ, ಒಂದು ಐದಾರು ವರ್ಷ ಮಾತ್ರ ಮಾಡಿದರು.
ಹ್ಞೂ ಹ್ಞೂ
ನಂತರ ಬೇರೆ ಅವರು ಬಂದು ಸೇರಿಕೊಂಡು ಇವತ್ತಿನವರೆಗೆ ಸಹಿತ ವಿಕ್ರಮ್ ಕ್ರಿಕೆಟ್ ಕ್ಲಬ್ ಇದೆ.
ಈ ವಿಕ್ರಮ್ ಬೈಂದೂರು ಬಿಟ್ಟು ಬೇರೆ ಯಾವೆಲ್ಲ ತಂಡಗಳನ್ನು ನೀವು ಪ್ರತಿನಿಧಿಸಿದ್ದೀರಾ?
ವಿಕ್ರಮ್ ಕ್ರಿಕೆಟ್ ಕ್ಲಬ್ ಬಿಟ್ಟು ನಾನು ಚಕ್ರವರ್ತಿ ಕುಂದಾಪುರ, ಟೊರ್ಪಿಡೋಸ್ ಕುಂದಾಪುರ ಮತ್ತು ಸವ್ಯಸಾಚಿ ಕ್ರಿಕೆಟರ್ಸ್ ಅಂಥೇಳಿ ಬೆಂಗಳೂರಲ್ಲಿ ಒಂದು ಟೀಮಲ್ಲಿ ಆಡಿದ್ದೆ ನಾನು.
ಹೌದು,
ವಿಜಯ ಹೆಗಡೆ ಅಂಥೇಳಿ ಅದರದ್ದು
ಕರೆಕ್ಟ್.
ಮಾಲಕರು. ಆ ಟೀಮಲ್ಲಿ ನಾನು ಆಡಿದ್ದೆ. ನಾನು ಮತ್ತು ಹರಿಪ್ರಸನ್ನ, ಗೌತಮ್ ಶೆಟ್ಟಿ ಮತ್ತು ಮಂಜುನಾಥ ಮನೋಹರ್ ನಾಯರ್ ಅಂತೇಳಿ ಎಲ್ಲ ಬೆಂಗಳೂರಿಗೆ ಹೋಗಿ ಆಡಿ ನಾವು ಟ್ರೋಫಿ ವಿನ್ ಆಗಿತ್ತು. ಅದರಲ್ಲಿ ಸ್ಟೇಟ್ ಲೆವೆಲ್ ಟ್ರೋಫಿಯನ್ನು ಸಹಿತ ವಿನ್ ಆಗಿದ್ದೇವೆ. ಮತ್ತು ಅಲ್ಲಿನ ಲೋಕಲ್ ಟೀಮಲ್ಲೆಲ್ಲ ಆಡಿದ್ದೆ, ಬೇರೆ ಬೇರೆ ಟೀಮಲ್ಲ. ವಿಕ್ರಮ್ ಕ್ರಿಕೆಟ್ ಕ್ಲಬ್ ಇಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿ ನಾನು ಬೇರೆ ಬೇರೆ ಟೀಮಲ್ಲೆಲ್ಲ ಆಡಿದ್ದೆ ಅಲ್ಲಿ, ತುಂಬ ತುಂಬ ಟೀಮಲ್ಲೆಲ್ಲ.
ಹ್ಞೂ ಸರಿ. ಚಕ್ರವರ್ತಿ ಕುಂದಾಪುರ ಅಂದರೆ ರಾಜ್ಯದಲ್ಲೇ ನಂಬರ್ ಒನ್ ಟೀಮ್ ಆಗಿತ್ತು.
ಹೌದು ಸರ್.
ಸೊ ಆ ಚಕ್ರವರ್ತಿ ಕುಂದಾಪುರ ತಂಡದಲ್ಲಿ ಆಡಿದ ಅನುಭವ ಹೇಗಿತ್ತು ಹೇಳ್ಬೋದಾ?
ಆ ಚಕ್ರವರ್ತಿ ಕುಂದಾಪುರದಲ್ಲಿ ನಾನು ಸುಮಾರು ಸುಮಾರು ವರ್ಷ ಆಡಿದ್ದೆ. ಭಾಳ ಖುಷಿ ಆಗ್ತದೆ. ಅದರಲ್ಲೆಲ್ಲ ಒಳ್ಳೊಳ್ಳೆ ಪ್ಲೇಯರ್ ಇದ್ದಿದ್ರು ಮತ್ತು ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇದ್ದರಿದ್ದರು. ಉದಾಹರಣೆ ಕೆ ಪಿ ಸತೀಶ್ ಅಂತೇಳಿ ಎಲ್ಲ. ಟೋಟಲಿ ಈಗ ಹೋಗ್ತಾ ಬರುವವರೆಗೆ, ಟೂರ್ನಮೆಂಟಿಗೆ ಹೋಗೋದು ಸ್ಟಾರ್ಟ್ ಮಾಡಿ ವಾಪಸ್ ಬರುವವರೆಗೆ ತುಂಬ ಗಮ್ಮತ್ತಾಗ್ತಿತ್ತು ನಮಗೆ. ಮತ್ತು ಅದರಲ್ಲಿ ಸಹಿತ ಹಾಗೆ ಒಂದು ರೀತಿ ನಮ್ಮನ್ನು ತುಂಬ ಎನ್ಕರೇಜ್ ಮಾಡ್ತಾಯಿದ್ರು ಎಲ್ಲರೂ, ಫ್ರೆಂಡ್ಲಿ ಇದ್ದರು ಮತ್ತೆಲ್ಲರೂ.
ಹ್ಞೂ ಹ್ಞೂ ಸೊ ಯಾವೆಲ್ಲ ಊರಿನಲ್ಲಿ ನೀವು ಕ್ರಿಕೆಟ್ ಟೂರ್ನಮೆಂಟ್ ಆಡಿದ್ದೀರಾ?
ಟೂರ್ನಮೆಂಟ್ ನಾನು ಬೈಂದೂರಿನ ಆಸುಪಾಸು ಎಲ್ಲ ಕಡೆ ಆಡಿದ್ದೆ ಹೆಚ್ಚಾಗಿ. ಭಟ್ಕಳ, ಮುರುಡೇಶ್ವರ, ಶಿರೂರು, ಉಪ್ಪುಂದ, ಗಂಗೊಳ್ಳಿ, ಕುಂದಾಪುರ, ಬ್ರಹ್ಮಾವರ, ಉಡುಪಿ, ಕಾಪು, ಕೊಲ್ಲೂರು ಮತ್ತು ಸಾಗರ, ಹೊಸನಗರ, ಶಿವಮೊಗ್ಗ, ಹಾಸನ, ಬೆಂಗಳೂರು, ತುಂಬ ಕಡೆಲ್ಲ ಆಡಿದ್ದೇನೆ ಸರ್.
ಓಕೆ. ಸೊ ನಿಮಗೆ ವೇಗದ ಎಸೆತಗಳ ಸರದಾರ ಎಂಬ ಬಿರುದಿತ್ತು. ಸೊ ನಿಮ್ಮ ಅತ್ಯುತ್ತಮ ಪ್ರದರ್ಶನ ಯಾವುದು ಅಂತ ಏನಾದರೂ ನೆನಪಿದೆಯಾ?
ಅತ್ಯುತ್ತಮ ಪ್ರದರ್ಶನ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಲ್ಲಿ ಆಡುವಾಗ ಶಿರೂರಲ್ಲಿ ಒಂದು ಟೂರ್ನಿಮೆಂಟ್ ಆಗಿತ್ತು ಜಿಲ್ಲಾ ಮಟ್ಟದ್ದು, ನಮ್ಮ ನಾಗರಾಜ್ ಶೆಟ್ಟಿ ನೇತೃತ್ವದಲ್ಲಿ ಅಲ್ಲಿ ಆಗಿತ್ತು. ಆವಾಗ ನನಗೆ ಹದಿನೈದು ಹದಿನಾರು ವಿಕೆಟ್ ಸಿಕ್ಕಿತ್ತು. ಅದು ನನಗೆ ಬೆಸ್ಟ್ ಬೌಲರ್ ಸಹಿತ ಸಿಕ್ಕಿತ್ತು. ಒಂದು ಎರಡು ಮೂರು ಮ್ಯಾನ್ ಆಫ್ the match ಸಹ ಸಿಕ್ಕಿತ್ತು.
ಟೆನ್ನಿಸ್ ಬಾಲಾ ಇಲ್ಲ ಲೆದರ್ ಬಾಲ್?
ಟೆನ್ನಿಸ್ ಬಾಲ್, ಟೆನ್ನಿಸ್ ಬಾಲಲ್ಲಿ ಸರ್ ಅದು.
ಓಕೆ. ಬಹುಶಃ ಅಲ್ಲೆಲ್ಲ ಹಾರ್ಡ್ ಟೆನ್ನಿಸ್ ಬಾಲ್ ಆಡ್ತಾ ಇದ್ರು ಕಾಣ್ಬೇಕು,
ಅದರ ಇದು ಶಿರೂರಲ್ಲಿ ಇಲ್ಲ ಸರ್, ಶಿರೂರಲ್ಲಿ ಟೆನ್ನಿಸ್ ಬಾಲೇ, ಈ ವಿಲ್ಸನ್ ಇತ್ತಲ್ಲ ಸರ್ ಅದೇ ಬಾಲ್.
ಲೈಟ್ ಟೆನ್ನಿಸ್. ಹ್ಞೂ ಹ್ಞೂ
ಅದರ ಆಚೆಗೆ ಭಟ್ಕಳ ಆಚೆಗೆಲ್ಲ ಯಾವುದು M R I ball, hard tennis ball ಆಡ್ತಾಯಿತ್ತು.
hard tennis ಆಡ್ತಾ.
ಮತ್ತು ಇನ್ನೊಂದು ಯಾವುದಂತ ಹೇಳಿದರೆ ಕುಂದಾಪುರದಲ್ಲಿ ಡಿಸ್ಟಿಕ್ ಲೆವೆಲ್ ಒಂದು ಟೂರ್ನಿಮೆಂಟ್ ಆಗಿತ್ತು.
ಅದರಲ್ಲಿ ನಾವು ಫೈನಲಿಗೆ ಹೋಗಿತ್ತು. ನಮಗೂ ಮತ್ತು ಚಕ್ರವರ್ತಿಗೂ ಫೈನಲ್ ಮ್ಯಾಚ್ ಆಗಿತ್ತು ಸರ್. ಅದರಲ್ಲಿ ನಾವು ಸ್ವಲ್ಪ ಕಡಿಮೆ ರನ್ ತೆಗೆದು ಆಲ್ ಔಟ್ ಆಯಿತು, ಮೂವತ್ತೆರಡು ಎಷ್ಟೋ ರನ್ ತೆಗೆದು ಆಲ್ ಔಟ್ ಆಯಿತು. ಅದು ಸಹಿತ ಮೂವತ್ತೆರಡು ರನ್ನಲ್ಲಿ ನಾಗರಾಜ್ ಶೆಟ್ಟರದ್ದು ಲಾಸ್ಟಿಗೆ ಓವರಿಗೆ ಎರಡು ಸಿಕ್ಸ್ ಸೇರಿ ಮೂವತ್ತೆರಡು ರನ್ ಆಗಿತ್ತು. ಒಳ್ಳೆ ಆಗಿದ್ದು ಆಡಿದ್ದು ನಾಗರಾಜ್ ಶೆಟ್ಟರು.
ಓಕೆ.
ಕಡೆಗೆ ಅದರಲ್ಲಿ ನಾನು ಫಸ್ಟ್ ಬಾಲ್ ಹಾಕಿ ಓಪನ್ ಬೌಲರ್ ನಂಗೆ ಕೊಟ್ಟರು ಕ್ಯಾಪ್ಟನ್. ನಾನು ಹಾಕಿ ಫಸ್ಟ್ ಮೂರು ಬಾಲಿಗೆ ಮೂರು ವಿಕೆಟನ್ನು ತಗೊಂಡೆ. ಮತ್ತು ಮೂರು ವಿಕೆಟ್ ತಗೊಂಡಿದ್ದೇನೆ ಸರ್ ನಾವು, ನಿಮ್ಮ ಚಕ್ರವರ್ತಿಯ ಒಳ್ಳೊಳ್ಳೆ ಪ್ಲೇಯರ್.
ಮೂರು ಬಾಲಲ್ಲಿ ಮೂರು ವಿಕೆಟ್ ಫಸ್ಟ್ ಓವರಲ್ಲೇ.
ಕಡೆಗೆ ನನಗೆ ಆ ಮ್ಯಾಚಲ್ಲಿ best man of the series ಸಿಕ್ಕಿತ್ತು ಸರ್ ನನಗೆ. ನಾನು ಕೆಲವು ಮ್ಯಾಚಲ್ಲೆಲ್ಲ ಸ್ಕೋರ್ ಸಹ ಮಾಡಿದ್ದೆ, ಮ್ಯಾನ್ ಆಫ್ the series ಸಿಕ್ಕಿದ್ದು ನನಗೆ ಅದರಲ್ಲಿ. ಇದು ಇದೆಲ್ಲ ಡಿಸ್ಟಿಕ್ ಲೆವೆಲ್ ಟೂರ್ನಮೆಂಟ್ ಸರ್. ಇನ್ನು ಸ್ಟೇಟ್ ಲೆವೆಲ್ ಟೂರ್ನಮೆಂಟಲ್ಲಿ ನಾನು ಚಕ್ರವರ್ತಿಯಲ್ಲಿ ಆಡುವಾಗ ಉಡುಪಿಯಲ್ಲಿ south zoo star south star tournament ಅಂತೇಳಿ ಡೇ ಮ್ಯಾಚ್ ಅದು. ಅದು ಅಂಬಲ್ಪಾಡಿ ಅವರು ಯಾರೋ ಮಾಡಿದ್ದು ಸರ್ ಅದು, ರಾಣಿ ಅಂತೇಳಿ ಯಾರೋ ಒಬ್ಬರು ಅವರ ನೇತೃತ್ವದಲ್ಲಿ. ಅದರಲ್ಲಿ ನಾನು ಸವೆ ಇದರಲ್ಲಿ ಚಕ್ರವರ್ತಿಯಲ್ಲಿ ಆಡುವಾಗ ನನಗೆ ಮೂರು ಸಾರಿ ಮ್ಯಾನ್ ಆಫ್ the match ಸಿಕ್ಕಿತ್ತು ಸರ್ ನನಗೆ. ಮತ್ತು ಆ ಟೂರ್ನಮೆಂಟಿನ ಬೆಸ್ಟ್ ಬೌಲರ್ ಪ್ರಶಸ್ತಿ ಸಹಿತ ನನಗೆ ಸಿಕ್ಕಿತ್ತು ಸರ್. ಅದು ಸಹಿತ ಒಂದು ಮೆಮೊರೇಬಲ್ ಅಂತೇಳಿ ಹೇಳ್ಬೋದು ಸರ್.
ಎಲ್ಲಿ? ಅಜ್ಜರ ಕಡೆಯಲ್ಲಿ ಆಗಿತ್ತು
ಅಜ್ಜರ್ಕಾಡ್ ಗ್ರೌಂಡಲ್ಲಿ ಸರ್. ಹೌದು, ಅಜ್ಜರ್ಕಾಡ್ ಗ್ರೌಂಡ್ ನಮಗೂ ತುಂಬ ಫೇವ್ರೇಟ್ ಸರ್. ನಾವು ತುಂಬ ಮ್ಯಾಚ್ ಆಡಿ ಸರ್ ಅದರಲ್ಲಿ. ಬೈಂದೂರಿನ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಿನ ಕ್ಲಬ್ಬಿನ ವತಿಯಿಂದ ಸಹಿತ ತುಂಬ ಟೂರ್ನಮೆಂಟನ್ನು ಅಜ್ಜರ್ಕಾಡ್, ಬ್ರಹ್ಮಾವರ ಸರ್, ಬ್ರಹ್ಮಾವರ, ಕುಂದಾಪುರ ಅಲ್ಲೆಲ್ಲ ತುಂಬ ಟೂರ್ನಮೆಂಟ್ ಆಡಿ ಸರ್ ನಾವು.
ಆಡಿದ್ದೆ. ಹ್ಞೂ. ಬೇರೆ ನೀವು ಯಾವುದಾದ್ರೂ ಆಡಿದ ಮೋಸ್ಟ್ ಮೆಮೊರೇಬಲ್ ಟೂರ್ನಮೆಂಟ್ ಇಲ್ಲ ಮೋಸ್ಟ್ ಮೆಮೊರೇಬಲ್ ಮ್ಯಾಚ್ ಯಾವುದಾದ್ರೂ ಇದೆಯಾ?
ಬೇರೆ ಅದೇ ಹೇಳಿದ್ನಲ್ಲ ಸರ್, ಈಗ ನಾನೀಗ
ಒಂದು ಅಜ್ಜರ ಕಡೆಯಲ್ಲಿ, ಒಂದು ಭಟ್ಕಳದಲ್ಲಿ, she Shirur.
ಒಂದು ಅಜ್ಜರಕಾಡಲ್ಲಿ, ಭಟ್ಕಳಲ್ಲ ಸರ್, ಶಿರೂರಲ್ಲಿ ಶಿರೂರಲ್ಲಿ ಇದೆಲ್ಲ ಟೆನ್ನಿಸ್ ಬಾಲ್, ಟೆನ್ನಿಸ್ ಬಾಲಲ್ಲಿ. ಮತ್ತು ಇಲ್ಲಿ ಕುಂದಾಪುರ ಗಾಂಧಿ ಮೈದಾನದಲ್ಲಿ ಸಹಿತ ಡಿಸ್ಟಿಕ್ ಲೆವೆಲ್ ಆಡಿದ್ದು. ಮತ್ತು ನನಗೆ ನೆನಪು ಆಗುವುದಿಲ್ಲ ಸರ್ ಈಗ ಇದೆಲ್ಲ.
ಆಮೇಲೆ ನೀವು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಪಂದ್ಯಾಟಗಳಲ್ಲಿ ತೀರ್ಪುಗಾರರಾಗಿ, ಸಲಹೆಗಾರರು ಕೂಡ ಭಾಗವಹಿಸಿದ್ದೀರಾ.
ಹಾಂ, ಅದು ಮ
ಅದೊಂದು ಹೆಮ್ಮೆಯ ಸಂಗತಿ ನಿಮಗೆ. ಸೊ ಎಲ್ಲಿ ಮತ್ತು ಯಾವಾಗ ಅಂತ ಹೇಳ್ಬೋದಾ?
ಅದು ಬೈಂದೂರಲ್ಲಿ ಆದಂಥ ಯಾವ ಟೂರ್ನಮೆಂಟ್ ಇದ್ರೂ ಸಹಿತ ನಮ್ಮ ಹತ್ರ ಬರ್ತಾರೆ ಸರ್. ಒಂದು ದಿನೇಶ್ ಒಂದು ಟೂರ್ನಮೆಂಟ್ ಮಾಡಬೇಕು, ನಿಮ್ಮ ಸಲಹೆ ಸಹಕಾರ ಬೇಕಂತೇಳಿ ಹೇಳ್ತಾರೆ ಸರ್. ನಾನು ಒಬ್ಬ ಕ್ರಿಕೆಟ್ ಪ್ರೇಮಿ ಆಗಿರುವುದರಿಂದ ನನ್ನ ಎಲ್ಲ ಸಹಕಾರವನ್ನು ನಾನು ಕೊಟ್ಟಿದ್ದೇನೆ, ಮುಂದೆ ಸಹ ಕೊಡ್ತೇನೆ ಸರ್. ಸಲಹೆ ಅಂತ ಹೇಳಿದ್ರೆ ಅದರಲ್ಲಿ ಕ್ರಿಕೆಟ್ ಸಂಬಂಧಪಟ್ಟಂಥ ಪಿಚ್ಚಿಗೆ ಪಿಚ್ ಪಿಚ್ ಮಾಡೋದು ಹೇಗೆ, ಗ್ರೌಂಡ್ ಇದೆ ಹೇಗೆ, ಟೂರ್ನಮೆಂಟ್ ನಡೆಯುವ ಸಮಯದಲ್ಲಿ ಮ್ಯಾನೇಜ್ ಮಾಡೋದು ಹೇಗೆ, ಉದಾಹರಣೆ ಅಂಪೈರಿಂಗ್ ಮಾಡೋದು ಮಾಡಿದ್ದೇನೆ, ತುಂಬ ಅಂಪೈರಿಂಗ್ ಮಾಡಿದ್ದೇನೆ.
ಹೇಗೆ ನಡಿಬೇಕು?
ಟೋಟಲಿ ಮ್ಯಾನೇಜ್ಮೆಂಟ್ ಹೇಗೆ ಅದಂತೆ ಅದ್ರ ಬಗ್ಗೆ ನಾನು ತುಂಬ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಮಾಡಿದ್ದೇನೆ.
ಸೊ ವಿಕ್ರಮ್ ಬೈಂದೂರು ಸಂಸ್ಥೆಯಲ್ಲಿ ಒಂದು ಒಬ್ಬ ಕ್ರಿಯಾಶೀಲ ಆಡಳಿತ ಸದಸ್ಯನಾಗಿ ಇದುವರೆಗೆ ಎಷ್ಟು ಪಂದ್ಯಾಕೂಟಗಳನ್ನು ನೀವು ಆಯೋಜಿಸಿದ್ದೀರಾ?
ವಿಕ್ರಮ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಸರ್ ಇಷ್ಟರೊಳಗೆ ಸಾಧಾರಣ ಡಿಸ್ಟಿಕ್ ಲೆವೆಲ್ ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ಡಿಸ್ಟಿಕ್ ಲೆವೆಲ್ ನಾವು ಮಾಡಿದ್ದೇನೆ ಸರ್. ಆವಾಗ ಬೈಂದೂರಿನ ವಿಕ್ರಮ್ ಕ್ರಿಕೆಟ್ ಕ್ಲಬ್ ಮಾಡುವಂಥ ಡಿಸ್ಟಿಕ್ ಲೆವೆಲ್ ಟೂರ್ನಿಮೆಂಟ್ ಅಂತ ಹೇಳಿದ್ರೆ ಬೇರೆ ಎಲ್ಲ ಟೀಮರಿಗೆ ಸಹಿತ ಒಂದು ಹಬ್ಬ ಇದ್ದಾಗೆ ಸರ್ ಅದು. ಅದಷ್ಟು ನಾವು ಗ್ರ್ಯಾಂಡಾಗಿ ಮಾಡ್ತಾಯಿತ್ತು. ಡಿಸ್ಟಿಕ್ ಲೆವೆಲ್ ಹೆಸರಿಗೆ ಡಿಸ್ಟಿಕ್ ಲೆವೆಲ್ ಆದರೂ ಸಹಿತ ನಮ್ಮ ಮಾಡುವ ರೀತಿ ಮಾತ್ರ ಸ್ಟೇಟ್ ಲೆವೆಲಿಗೂ ಸಹಿತ ಕಮ್ಮಿ ಇಲ್ಲಾಗಿತ್ತು. ಅಷ್ಟು ನಾವು ಆತಿಥ್ಯವನ್ನು ಮಾಡ್ತಾಯಿತ್ತು, ಅಷ್ಟು ರಂಗಿತ್ತಿತ್ತು ಸರ್ ನಮ್ಮ ಟೂರ್ನಮೆಂಟಿಗೆ. ಮತ್ತು ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ ಮೂರು ಸಾರಿ ಮಾಡಿದ್ದೇವೆ ಸರ್ ನಾವು ಬೈಂದೂರಲ್ಲಿ. ಆವಾಗ ಜೈ ಕರ್ನಾಟಕ ಟೀಮು ಕಂಟಿನ್ಯೂಸ್ ಮೂರು ಸಾರಿ ವಿನ್ ಆಗಿತ್ತು ಸರ್. ಒಳ್ಳೆ ಟೀಮ್ ಅದು. ಬೈಂದೂರಿನವರಿಗೆ ಜೈ ಕರ್ನಾಟಕ ಅಂದರೆ ಅಷ್ಟು ಭಾಳ ಫೇವರೇಟ್.
ಹೌದು, ಜೈ ಕರ್ನಾಟಕದ ಕ್ಯಾಪ್ಟನ್ ಮನೋಹರ್ ಹೇಳ್ತಾ ಇದ್ರು, ಬೈಂದೂರು ಅಂದರೆ ನಮಗೆ ತುಂಬ ಖುಷಿ ಬೈಂದೂರಲ್ಲಿ ಆಡೋದು ಅಂದರೆ ಅಂತ.
ಹೌದು ಹೌದು ಸರ್, ಹೌದು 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 ಸರ್, ಹೌದು ಹೌದು ಹೌದು. ಮತ್ತು ನಮಗೆ ಆವಾಗ ಡಿಸ್ಟಿಕ್ ಲೆವೆಲ್ ಟೂರ್ನಿಮೆಂಟ್ ಮಾಡುವಾಗಲೂ ಸಹಿತ ಸರ್ ನಮಗೆ ಬೈಂದೂರಲ್ಲಿ ಕ್ರಿಕೆಟ್ ಪ್ರೇಮಿಗಳು ತುಂಬ ಜನ ಇದ್ದಾರೆ ಸರ್. ಯಾರಾದರೂ ಉದಾಹರಣೆ ಪ್ಯಾರಡೈಸ್ ಟೀಮ್ ಬೈಂದೂರಿಗೆ ಬಂತಂತ ಹೇಳಿದ್ರು ಸರ್, ನಮ್ಗೆ ಆವಾಗ ಎಷ್ಟು ಖುಷಿ ಅಂತ ಹೇಳಿದ್ರೆ ನಮಗೆ ಅವರಿಂದ ಎಷ್ಟು ನಾವು ಆತಿಥ್ಯ ಮಾಡ್ರು ನಮಗೆ ಕಡಿಮೆ. ಪ್ಯಾರಡೈಸ್ ಎಲ್ಲ ಟೀಮು ನಾವು ಆತಿಥ್ಯ ಮಾಡ್ತೇವೆ, ಬಟ್ ಪ್ಯಾರಡೈಸ್ ಅಂತ ಹೇಳಿದ್ರೆ ಆವಾಗ ಸರ್ ಒಂದು ರೀತಿ ಬಲಿಷ್ಠ ತಂಡ ಹೌದು, ಭಾಳ ಫೇಮಸ್, ಅತ್ಯಂತ ಶಿಸ್ತಿನ ತಂಡ.
ಬಲಿಷ್ಠ ತಂಡ ಆಗಿತ್ತು,
ಅವರು ನೋಡಿದ್ರೆ ನಮ್ಗೆ ಆವಾಗ ಟೆಸ್ಟ್ ಪ್ಲೇಯರ್ ನೋಡ್ದ ಆತಿ ಸರ್ ನಮ್ಗೆ ಆವಾಗ ಮೊನ್ನೆ ಆ ಡಿಸಿಪ್ಲಿನ ಬೇರೆ ಸರ್ ಅವ್ರದ್ದು.
ವೈಟ್ ಡ್ರೆಸ್ ಎಲ್ಲ ಹಾಕೊಂಡು
ಮಂಜುನಾಥ್ ಮಲ್ಯ ಇರ್ಬೋದು ಸರ್, ಶ್ರೀಧರ್ ಶೆಟ್ಟಿ ಇರ್ಬೋದು, ಅಥವಾ ದಯಾನಂದ್ ಬಂಗೇರ ಇರ್ಬೋದು ಸರ್, ಅಥವಾ ಕೆಮ್ಮಣ್ಣು ಯಾದವ್ ಕೆಮ್ಮಣ್ಣು ಸರ್ ಇರ್ಬೋದು.
ಯಾದವ್ ನಾಯಕ್. ಹ್ಞೂ
ಅವರೆಲ್ಲ ಅವ್ರನ್ನೆಲ್ಲ ನೋಡಿದ್ರೆ ನಮಗೆ ಟೆಸ್ಟ್ ಲೆವೆಲ್ ಪ್ಲೇಯರ್ ಹಾಗೆ ತೋರ್ತಿತ್ತು ಸರ್ ನಮ್ಗೆ ಆವಾಗ. ಅವ್ರು ಬಂದ್ರು ಅಂತ ಹೇಳಿದ್ರೆ ನಮಗೆ ಭಾಳ ಖುಷಿ. ನಮಗೆ ಬೈಂದೂರಿಗೆ ಬ ಗ್ರೌಂಡಿಗೆ ಕಾಲಾಗ್ತಿದ್ರು ಅಂದ್ರೆ ನಮಗೆ ಅಷ್ಟು ಖುಷಿ ಆಗ್ತಿತ್ತು ಸರ್. ಅದರಲ್ಲಿ ಒಂದು ಸಹ ಗುರುರಾಜ್ ಅಂತೇಳಿ ಒಬ್ಬರು ಪ್ಲೇಯರ್ ಇದ್ದಿದ್ರು ಸರ್.
ಹೌದು,
ಅವರಂಥ ಜೆಂಟಲ್ಮ್ಯಾನ್ ಕ್ರಿಕೆಟ್ ಕ್ರಿಕೆಟರ್ ಸರ್. ಅಷ್ಟು ಒಳ್ಳೆ ಬೌಲರ್, ಅಷ್ಟು ಒಳ್ಳೆ keeper, left hand batsman, left hander bowler, ಮತ್ತು ಅತ್ಯಂತ ಒಳ್ಳೆಯ ಕ್ರಿಕೆಟಿಗ ಸರ್ ಅವರು ಸರ್. ಅವರೆಲ್ಲ ನಮ್ಗೆ ಸ್ಫೂರ್ತಿ ಆವಾಗ ನಮಗೆ ಗುರುರಾಜ್ ಅಂತೇಳಿ.
ಗುರುರಾಜ್. ಹ್ಞೂ ಹ್ಞೂ
ಕಡೆಗೆ ಕಡೆಗೆ ಆಡ್ಲಿಕ್ಕೆ ಆಗಲಿಲ್ಲ ಅವರಿಗೆ ಕಾರಣಾಂತರಗಳಿಂದ. ಅವರೆಲ್ಲ ನಮಗಾಗ ಕ್ರಿಕೆಟ್ ದೇವರು ಅಂತ ಹೇಳ್ತಲ್ಲ ಸರ್ ನಮ್ಗೆ, ಹಾಗೆ ಸರ್ ಆಗ ಅವರೆಲ್ಲ ನಮಗೆ.
ಹೌದು. ಸೊ ನೀವು ಕ್ರಿಕೆಟ್ ಕ್ಷೇತ್ರದ ಜೊತೆಗೆ ಬೇರೆ ಯಾವೆಲ್ಲ ಕ್ರೀಡೆಗಳಲ್ಲಿ ನಿರತರಾಗಿದ್ದೀರಿ?
ಬೇರೆ ಕ್ರೀಡೆ ಸರ್ ನಾವು ಫುಟ್ಬಾಲ್ ಆಡ್ತಾಯಿತ್ತು ಸರ್ ಮಳೆಗಾಲದಲ್ಲಿ. ಕ್ರಿಕೆಟ್ ಆಡ್ಲಿಕ್ಕೆ ಆಗೋದಿಲ್ಲ ಆಗಿತ್ತು ನಮಗೆ, ಫುಟ್ಬಾಲ್ ಆಡ್ತಾಯಿತ್ತು. ಮತ್ತು ಬೇರೆ ಎಲ್ಲ ಅಂದರೆ ಕಬಡ್ಡಿ, ಬೇರೆ ವಾಲಿಬಾಲ್ ಆಡ್ತೇನೆ, ಕಬಡ್ಡಿ ಆಡಿದ್ದೇನೆ. ಮತ್ತು ನಂದು ಫೇವ್ರೇ ಫೇವ್ರೇಟ್ ಅಭ್ಯಾಸ ಯಾವುದಂದರೆ ಈಜು ಸರ್, ಈಜುದು.
ಈಜುಪಟು.
ಹಾಂ, ರೈನಿ ಸೀಸನಲ್ಲಿ ನಾನು ತುಂಬ ತುಂಬ ವರ್ಷಗಳಿಂದ, ಮೂವತ್ತೈದು ನಲವತ್ತು ವರ್ಷದಿಂದ ರೈನಿ ಸೀಸನಲ್ಲಿ ನಾನು ಈಜುವುದನ್ನು ಬಿಡುವುದಿಲ್ಲ ಸರ್.
ಓಕೆ, ಹ್ಞೂ ಹ್ಞೂ
ಇವಾಗ ಸಹಿತ ಈಜ್ತೇನೆ. ಆದರೆ ನಮಗೆ ಆವಾಗ ಅಂತಂತ ಹೇಳಿದ್ರೆ ಕ್ರಿಕೆಟಿಗೆ ದೇಹದಾರ್ಢ್ಯವನ್ನು ಸರಿ ಮಾಡ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ಈಜುವುದು, ಮನೆಯಲ್ಲಿ ಕೆಲಸ ಮಾಡುವುದು, ಎಕ್ಸಸೈಸ್ ಬೌಲಿಂಗ್ ಮಾಡಿದಂಥ ಪ್ರಾಕ್ಟೀಸ್ ಆದ ನಂತರ ಸಹಿತ ನಾನು ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದೆ ಸರ್.
ಹೌದು, ಹ್ಞೂ ಹ್ಞೂ ಮಾಡ್ತಿದ್ದೆ.
ಕೆಲವರೆಲ್ಲ ಹೇಳ್ತಿದ್ರು ಓವರ್ ಆಗ್ತದಿಂದ ಎಕ್ಸಸೈಸ್ ಮರ ಅಂತ ಹೇಳ್ತಿದ್ರು. ಆ ರೀತಿ ದೇಹದ ಬಗ್ಗೆ ಕಾಳಜಿ ವಹಿಸ್ತಿತ್ತು ಆವಾಗ ಸರ್ ನಾವು ತುಂಬ.
ಹ್ಞೂ ಹ್ಞೂ ಈಗ ಈ ಕ್ರಿಕೆಟ್ ವಿಕ್ರಮ್ ಕ್ರಿಕೆಟ್ ಕ್ಲಬ್ ಅವರದ್ದೇ ಆದ ಒಂದು coaching academy, cricket coaching academy ಇದೆ, ಬೇಸಿಗೆ ಶಿಬಿರ ಎಲ್ಲ ನಡೆಸ್ತೀರಾ.
ಹೌದು ಸರ್, ಹೌದು.
ಸೊ ಏನಿದು, ಯಾವಾಗ ಸ್ಥಾಪನೆ ಆಯಿತು?
ಅದು last year sir two thousand twenty ತ್ರೀಯಲ್ಲಿ start ಮಾಡಿದ್ದು ಸರ್. ಸಮ್ಮರ್ ಸೀಸನಲ್ಲಿ ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ಅಂದರೆ ನಮ್ಮ ವಿಕ್ರಮ್ ಕ್ಲಬ್ ಕ್ರಿಕೆಟ್ ಕ್ಲಬ್ಬಿನ ಒಂದು ಕನಸು ಸರ್ ಅದು. ಏನಂತ ಹೇಳಿದರೆ ಲೆದರ್ ಬಾಲ್ ಕೋಚಿಂಗ್ ಮಾಡಬೇಕಂತೇಳಿ ಮಕ್ಕಳಿಗೆ.
ಹ್ಞೂ
ಅದಕ್ಕೋಸ್ಕರ ನಾವು last year two thousand twenty ತ್ರೀಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ಇವಾಗ ನಲವತ್ತು ಐವತ್ತು ಜನ ಇದ್ದಾರೆ ಸರ್. ಈಗ ಏಳನೇ ವರ್ಷದಿಂದ ಇಪ್ಪತ್ತೊಂದು ವರ್ಷದ ಮಕ್ಕಳಿಗೆ ನಾವು ಲೆದರ್ ಬಾಲ್ ಕೋಚಿಂಗನ್ನು ಕೊಡುವುದು. ಉದ್ದೇಶ ಇಷ್ಟೇ ಸರ್, ನಮ್ಮ ಬೈಂದೂರಿನಂಥ ಪ್ಲೇಸಲ್ಲಿ ಒಳ್ಳೊಳ್ಳೆಯ ಕ್ರಿಕೆಟ್ ಪ್ರತಿಭೆಗಳನ್ನು ಗುರುತಿಸಿ ಯಾವುದಾದ್ರೂ ಒಂದು ಲೀಗು ಅಥವಾ ರಣಜಿಯಲ್ಲಿ ಒಂದು ಸೆಲೆಕ್ಟ್ ಮಾಡುವಂಥ ಉದ್ದೇಶ ಸರ್. ನಾವೆಲ್ಲ ಆಡುವಾಗ ಇಲ್ಲಾಗಿತ್ತು ಲೆದರ್ ಬಾಲೆಲ್ಲ.
ಹೌದು. ಹ್ಞೂ
ಅದಕ್ಕೆ ನಾವೀಗ ಕ್ರಿಕೆಟೆಲ್ಲ ನಮ್ಮದು ಆಟ ಸ್ಟಾಪ್ ಆಗಿದೆ. ಆದ್ದರಿಂದ ಕ್ರಿಕೆಟಿಗೋಸ್ಕರ ಏನಾದರೂ ಮಾಡಬೇಕಂತೇಳಿ ವಿಕ್ರಮ್ ಕ್ರಿಕೆಟ್ ಕ್ಲಬ್ಬಿನ ವತಿಯಿಂದ ಸರ್ ಈಗ ಎರಡನೇ ವರ್ಷ ಆಗ್ತಾ ಇದೆ ಸರ್ ಈಗ.
ಸರಿ, ನೀವು ಊರಿನ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕೂಡ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೀರಾ ಅಂತ ಕೇಳಲ್ಪಟ್ಟಿದ್ದೇನೆ.
ಹೌದು.
ಪ್ರತಿಷ್ಠಿತ ಕಲಾ ಸಂಸ್ಥೆ ಲಾವಣ್ಯ ಇದರ ಸಕ್ರಿಯ ಸದಸ್ಯರಾಗಿ ನಾಟಕ ರಂಗಗಳು ಕೂಡ ಮಿಂಚಿದ್ದೀರಾ. ಸೊ ಈ ಬಗ್ಗೆ ಏನು ಹೇಳ್ತೀರಾ?
ನಾಟಕದಲ್ಲಿ ಸರ್ ಲಾವಣ್ಯ ಸಂಘ ಎಂಬುದು ನಮಗೆ ವಿಕ್ರಮ್ ಎಷ್ಟು ಇಂಪಾರ್ಟೆಂಟು, ಎಷ್ಟು ನಮಗೆ ವಿಕ್ರಮ್ ಇದ್ರ ಮೇಲೆ ಆಸೆ ಉಂಟು ಅಷ್ಟೇ ಆಸೆ ನಮಗೆ ಲಾವಣ್ಯ ನಾಟಕ ಸಂಘದಲ್ಲಿ ಇದೆ ಸರ್. ನಾನು ಆ್ಯಕ್ಟ್ರೇ ಅಲ್ಲ, ಒಂದು ಎರಡು ಐದು ನಾಟಕದ ಸಣ್ಣ ಸಣ್ಣ ರೋಲ್ ಮಾಡಿದ್ದೇನೆ ಅಷ್ಟೇ.
ಹ್ಞೂ ಹ್ಞೂ
ಬಟ್ ನಾನು ಅದರಲ್ಲಿ ತುಂಬ ಸಕ್ರಿಯ ಸದಸ್ಯ ಸರ್.
ಹ್ಞೂ
ನಮ್ಮ ಅಣ್ಣ ಅದರಲ್ಲಿ ಗೌರವಾಧ್ಯಕ್ಷ, ಅಧ್ಯಕ್ಷ, ಆ್ಯಕ್ಟ್ರೆಲ್ಲ ಆಗಿದ್ದರು. ಇವತ್ತು ಸಹಿತ ಲಾವಣ್ಯದ ಒಬ್ಬ ಕ್ರಿಯಾಶೀಲ ಸದಸ್ಯ ಸರ್ ನಾನು.
ದಿನೇಶ್ ಗಾಣಿಗ ಅವರು ಏನು ವ್ಯಾಸಂಗ ಮಾಡಿರೋದು ಮತ್ತು ಪ್ರಸ್ತುತ ಏನು ಮಾಡ್ಕೊಂಡಿರೋದು?
ನಾನು ಸರ್ ಎಸ್ ಎಲ್ ಸಿ ಆಗಿ, ಪಿ ಯು ಸಿ ಆಗಿ, ನಂತರ ನಿಟ್ಟೆಯಲ್ಲಿ sir N R I M P ಪಾಲಿಟೆಕ್ನಿಕಲ್ಲಿ ನಂದು ಡಿಪ್ಲೊಮಾ ಆಗಿತ್ತು. ಅದರ ನಂತರ ನಾನು ಒಂದು ವರ್ಷ ಬೆಂಗಳೂರಲ್ಲಿ ಇದ್ದಿದ್ದೆ, ಅಲ್ಲಿ ಯಾವುದೋ ಇಂಡಸ್ಟ್ರಿಯಲ್ಲಿ. ಕಡೆಗೆ ಬೈಂದೂರಲ್ಲಿ ಇರುವಂಥ ಒಂದು Reverend Father Robert Z M D'Souza I T I memorial I T ಐಲಿ ನಾನು ಈಗ junior training officer J T O ಅಂತ ಕರೀತಾರೆ ಸರ್.
ಓಕೆ.
ಅದರಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಸರ್. ಅದೊಂದು grant aid I T I, ಅದು ನಮಗೆ ಅನ್ನ ಕೊಟ್ಟಂಥ ಒಂದು ಸಂಸ್ಥೆ ಸರ್ ಅದು.
ಸೊ ಡಿಪ್ಲೊಮಾ ಎಲ್ಲ ಕಲಿತಾ ಇರುವಾಗ ಕ್ರಿಕೆಟ್ ಕೂಡ ಆಡಿದ್ದೀಯಾ?
ಹಾಂ, ಡಿಪ್ಲೊಮಾದಲ್ಲಿ ನಾನು ಹಾರ್ಡ್ ಬಾಲ್ ಸ್ಟಾರ್ಟ್ ಮಾಡೋದು ಅಲ್ಲಿ ಸರ್. ಡಿಪ್ಲೊಮಾದಲ್ಲಿ ಅಲ್ಲಿ ಫಸ್ಟ್ ಇಯರಲ್ಲೇ ನಾನು ಕಾಲೇಜ್ ಟೀಮಿಗೆ ಸೆಲೆಕ್ಟ್ ಆಗಿದ್ದೆ. ಮತ್ತು ಇಂಟರ್ ಕಾಲೇಜ್ ಮ್ಯಾಚಿಗೆಲ್ಲ ನಾವು ಹೋಗಿದ್ದೆ ಸರ್, ಮಂಗಳೂರು ಬೇರೆ ಕಡೆಯಲ್ಲೆಲ್ಲ.
Leather ball.
Leather ball sir, ಹೌದು, ಲೆದರ್ ಬಾಲಲ್ಲಿ.
ಓಕೆ. ಸೊ ಈ ಕ್ರಿಕೆಟ್ ನಿಮಗೆ ಜೀವನದಲ್ಲಿ ಏನು ಪಾಠ ಕಲಿಸಿದೆ ಅಂತ ಹೇಳ್ಬೋದಾ?
ಕ್ರಿಕೆಟಿಂದ ನಮಗೆ ನಮ್ಮನ್ನು ಗುರುತಿಸುವುದೇ ಸರ್ ಈಗ ಕ್ರಿಕೆಟ್ ಆಡೋದ್ರಿಂದ ಸರ್. ಕ್ರಿಕೆಟಿಂದ ನನಗೆ ಧೈರ್ಯ, ಶಿಸ್ತು, ಛಲ ಇದೆಲ್ಲವನ್ನು ನನಗೆ ಕಲಿಸಿದೆ. ಎಂಥ ಕಷ್ಟ ಬಂದರೂ ಅದನ್ನು ಫೇಸ್ ಮಾಡುವಂಥ ಒಂದು ಸಂಯಮ, ಅದನ್ನೆಲ್ಲ ಜನರ ಪ್ರೀತಿ, ಅದೆಲ್ಲ ನನಗೆ ಕ್ರಿಕೆಟಿಂದ ಸಿಕ್ಕಿದೆ ಸರ್ ನನಗೆ.
ಸಿಕ್ಕಿದೆ.
ಹೌದು.
ಓಕೆ, ಸೊ ಯಂಗ್ಸ್ಟರ್ಸ್ಗೆ ನಿಮ್ಮ ಸಂದೇಶ ಅಥವಾ ಕಿವಿ ಮಾತು ಏನಾದರೂ ಇದೆಯಾ?
ಯಂಗ್ಸ್ಟರ್ಸ್ಗೆ ಸರಿ ಸಂದೇಶ ಏನಂತ ಹೇಳಿದರೆ, ಕ್ರಿಕೆಟ್ ಬಗ್ಗೆ ಹೇಳೋದು, ಕ್ರಿಕೆಟ್ ಅಂತೇಳಿ ಅಲ್ಲ ಸರ್, ಯಾವುದೇ ಕ್ರೀಡೆ ಆಗಲಿ ಅದರಲ್ಲಿ ಫುಲ್ ಇನ್ವಾಲ್ವ್ ಆಗಬೇಕು ಸರ್. ಈಗಳಿನ ಮಕ್ಕಳು ಕ್ರಿಕೆಟನ್ನು ಮೊಬೈಲಲ್ಲಿ ಅದರಲ್ಲಿ ನೋಡ್ತಾರೆ ಬಿಟ್ಟರೆ ದೇಹಕ್ಕೆ ಪರಿಶ್ರಮ ಕೊಡೋದಿಲ್ಲ, ಒಂದು ವ್ಯಾಯಾಮ ಅಥವಾ ಯಾವುದಿಲ್ಲ ಸರ್. ಎಲ್ಲರೂ ಹೆಚ್ಚಾಗಿ ಮೊಬೈಲಲ್ಲೇ ಅಡಿಕ್ಟ್ ಆಗಿದ್ದಾರೆ. ಅದಕ್ಕಿಂತ ಗ್ರೌಂಡಿಗೆ ಬಂದು ಆಡೋದು ಅದು. ಈಗ ನಾವು sir leather ball cricket coaching start ಮಾಡೋದು ಉದ್ದೇಶ ಅದು ಒಂದು ಸರ್. ಎಲ್ಲ ಪೇರೆಂಟ್ಸ್ ಸಹಿತ ಭಾಳ ಖುಷಿ ಅವರಿಗೆ, ನನ್ನ ಮಗ ಮನೆಯಲ್ಲಿ ಸುಮ್ಮನೆ ಇದು ಮಾಡೋದಕ್ಕಿಂತ ನಿಮ್ಮ ಕೋಚಿಗೆ ಸೇರಿಸ್ಕೊಳ್ಳಿ, ಅಲ್ಲಿ ಅವನಿಗೆ ದೈಹಿಕವಾಗಿ ಮಾನಸಿಕವಾಗಿ ಒಳ್ಳೆಯ ಆರೋಗ್ಯ ಸಿಗ್ತದೆ ಅಂತೇಳಿ ಹೇಳಿದ್ದಾರೆ. ಮತ್ತು ಕ್ರಿಕೆಟ್ ಸಂಬಂಧಪಟ್ಟು ಹೇಳೋದಾದರೆ ಮೊದಲಿನ ಹಾಗೆ ಸರ್ ಈಗ ನಮ್ಮದು ಒಂದು ಟೀಮ್ ಅಂತೇಳಿ ಒಂದು ಕ್ಲಬ್ ಅಂತೇಳಿ ಈಗ ಇಲ್ಲ. ಈಗ ಇವತ್ತು ಒಬ್ಬರು ಒಂದು ಟೀಮಲ್ಲಿ ಆಡಿದರೆ ನಾಳೆ ಮತ್ತೊಂದು ಟೀಮಲ್ಲಿ ಆಡ್ತಾರೆ ಸರ್. ಅವ್ರ ಉದ್ದೇಶ ಏನೋ ಇರ್ಬೋದು, ಹಣ ಅಥವಾ ಮತ್ತೊಂದೆಲ್ಲ ಇರ್ಬೋದು ಸರ್. ಬಟ್ ನಮ್ಮ ಕಾಲದಲ್ಲಿ ಹಾಗಿಲ್ಲ ಸರ್. ನಮ್ಮ ಕಾಲದಲ್ಲಿ ಒಂದು ಟೀಮ್ ಅಂದ್ರೆ ಅದರಲ್ಲೇ ಆಡೋದು. ನಮ್ಮ ಟೀಮ್ ಇಲ್ದಿದ್ದಾಗ ಬೇರೆ ಟೀಮಲ್ಲಿ ಇದು ಮಾಡ್ತಿತ್ತು ಬಿಟ್ಟರೆ ನಮ್ಮ ಟೀಮಲ್ಲಿ ಬಿಟ್ಟು ಬೇರೆ ಟೀಮಲ್ಲಿ ಇದು ಮಾಡೋದಿಲ್ಲ ಆಗಿತ್ತು ಮೊದಲೆಲ್ಲ. ಈಗಳಿನ ಪ್ಲೇಯರ್ಸ್ ಇಷ್ಟೇ ಹೇಳೋದು ನಾನು, ಕ್ರಿಕೆಟಿಗೆ ಒಂದು ಬದ್ಧತೆ ಇದೆ, ಅದಕ್ಕೂ ಅದು ಅದರಲ್ಲಿ ನೀವು ಆಡುವುದ ಒಂದು ಟೀಮಲ್ಲಿ ಒಂದೇ ಟೀಮಲ್ಲಿ ಆಡಿ ಅಂಥೇಳಿ ನನ್ನ ಒಂದು.
ಹೌದು, ಕ್ರಿಕೆಟ್ ನೋಡಲಿಕ್ಕೆ ಬರುವ ಸಂಖ್ಯೆ, ಜನರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಎಲ್ಲ ಮೊಬೈಲಲ್ಲೇ ನೋಡ್ತಾರೆ, ಗ್ರೌಂಡಿಗೆ ಬಂದು ನೋಡೋರು ಭಾಳ.
ತುಂಬ ಕಡಿಮೆ ಆಗಿದೆ ಸರ್, ತುಂಬ ಕಡಿಮೆ. ಮೊದಲೆಲ್ಲ ಕುಂದಾಪುರದಲ್ಲಿ ಬೈಂದೂರಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಆದ್ರೆ ಸರ್ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಆಗಿತ್ತು, ಅಷ್ಟು ಕ್ರೌಡ್ ಇದ್ದಿತ್ತು ಸರ್, ಅಷ್ಟು ಕ್ರೌಡ್. ಬಟ್ ಈಗ ಫೈನಲ್ ಮ್ಯಾಚಿಗೆ ಸಹಿತ ಸಂಖ್ಯೆ ಅಷ್ಟು ಕಡಿಮೆ ಆಗಿದೆ ಸರ್.
ಓಕೆ, ಸೊ ಟೆನ್ನಿಸ್ ಬಾಲ್ನ ಮೊತ್ತ ಮೊದಲ ಕ್ರೀಡಾ ವೆಬ್ಸೈಟ್ ಸ್ಪೋರ್ಟ್ಸ್ ಕನ್ನಡ ನಿಮಗೆ ಗೊತ್ತಿರ್ಬೋದು. ಸ್ಪೋರ್ಟ್ಸ್ ಕನ್ನಡ ಮಾಡ್ತಾ ಇರೋ ಈ ಒಂದು ಸಾಧಕರ ಸಂದರ್ಶನ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಹೇಳ್ಬೋದಾ?
ಭಾಳ ಒಳ್ಳೆಯ ಒಂದು ಇದು ಸರ್, ಯಾವುದು ಚಾನೆಲ್ ಕೆ ಆರ್ ಕೆ ಆಚಾರ್ಯರ ಮುಖಾಂತರ ಇದು ಆಗ್ತಾ ಇದೆ. ಭಾಳ ಖುಷಿ ನನಗೆ. ಅವರು ಪರಿಚಯ ಆಗಿ ಸುಮಾರು ನಾಲ್ಕೈದು ವರ್ಷ ಆಯಿತು. ಅವರು ಬಿಲೋ ಫೋರ್ಟಿ ಇಯರ್ಸ್ ಟೂರ್ನಮೆಂಟ್ ಮಾಡಿದಾಗಿಂದ ನಮಗೆ ಪರಿಚಯ.
ಲೆಜೆಂಡ್ಸ್ ಕಪ್ ಮಾಡಿಸಿದ್ರು.
ಲೆಜೆಂಡ್ಸ್ ಕ್ಲಬ್ ಅಂತೇಳಿ ಮಾಡಿದ್ರು. ಅದರಲ್ಲಿ ಭಾಳ ಖುಷಿ ನನಗೆ.
ಹಿಂದಿನ ಓಲ್ಡ್ ಪ್ಲೇಯರ್ನೆಲ್ಲ ಗುರುತಿಸಿ ಅವರನ್ನು ಇಂಟರ್ವ್ಯೂ ಮಾಡ್ತಾ ಇರುವುದು. ಮತ್ತು ಅವರು ಕ್ರಿಕೆಟಿಗೆ ಒಂದು ರೀತಿ ಮೀಸಲಾಗಿದ್ದು ಇದ್ದ ಇದ್ದಾಗಿದ್ದಾರೆ ಸರ್ ಅವರು, ಕೆ ಆರ್ ಕೆ ಆಚಾರ್ಯ ಅವರು. ಭಾಳ ಖುಷಿ ನಮಗೆ ಅವ್ರದ್ದು, ಅವರು ಏನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಸ್ಪೋರ್ಟ್ಸ್ ಕನ್ನಡ, ಅದರ ಬಗ್ಗೆ ತುಂಬ ಖುಷಿ ಇದೆ ಸರ್ ನನಗೆ.
Okay, thank you sir. Sports ಕನ್ನಡದ ಸ್ಪೋರ್ಟ್ಸ್ ಕನ್ನಡ ನಿಮಗೆ ನೀಡಿದ ಆಹ್ವಾನವನ್ನು ಸ್ವೀಕರಿಸಿ ನೀವು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಕ್ರಿಕೆಟ್ನ ಒಂದು ಎಕ್ಸ್ಪೀರಿಯನ್ಸ್ ಹಂಚಿಕೊಂಡಿದ್ದೀರಾ. Many many thanks. So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸ್ಪೋರ್ಟ್ಸ್ ಕನ್ನಡ ಸಾಧಕರ ಸಂದರ್ಶನ ಆ್ಯಕ್ಷನ್ ರಿಪ್ಲೇ ನೆನಪುಗಳ ಮಾತು ಮಧುರ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.